ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿಗೆ ದಾರಿ ತಪ್ಪಿಸ್ತಿರೋದು ಯಾರು ಹಾಗಾದ್ರೆ? ಆ 16 ಜನರಿಂದಲೇ ಪದೇ ಪದೇ ಎಡವಟ್ಟು ಆಗ್ತಾ ಇದೆಯಾ? ಸಿಎಂ ಜೊತೆಯಲ್ಲೇ ಇದ್ದು ತಪ್ಪು ಮಾಡಿಸ್ತಿರೋದು ಯಾರು? ಡಿಸಿಎಂ ಪಕ್ಕದಲ್ಲೇ ಇದ್ದು ತಪ್ಪನ್ನ ಸರಿ ಅಂತಿರೋದು ಯಾರು? ಗ್ಯಾರಂಟಿ ನ್ಯೂಸ್ನಲ್ಲಿ ಸಿಎಂ ಡಿಸಿಎಂ ಎಡವಟ್ ಮಾಸ್ಟರ್ಸ್. ಸಿಎಂ ಸಿದ್ದರಾಮಯ್ಯ ಎಲ್ಲಿ ಹೋದ್ರೂ ಇರ್ತಾರೆ ಈ ನಾಯಕರು. ಕಾವೇರಿಗೆ ಯಾರಾದ್ರೂ ಬರಬೇಕಾದ್ರೂ ಇವರ ಅನುಮತಿ ಬೇಕೇ ಬೇಕು. ಸೂಪರ್ ಸಿಎಂ ರೀತಿಯಲ್ಲಿ ಆಡ್ತಿದ್ದಾರಾ ಈ ನಾಯಕರು ಹಾಗಾದ್ರೆ? 40 ವರ್ಷ ಅನುಭವ ಇರೋ ಸಿಎಂಗೆ ಕೆಟ್ಟ ಹೆಸರು ಬರಲು ಇವರೇ ಕಾರಣ. ಇವರ ಅನುಮತಿ ಇಲ್ಲದೆ ಸಿಎಂ ಭೇಟಿ ಅಸಾಧ್ಯ ಅಂತಾರೆ ಕೈ ನಾಯಕರು. ನೋಡಿ, ಸಿಎಂ ಡಿಸಿಎಂ ಒಂಥರ ಕಾಂಗ್ರೆಸ್ ಪಕ್ಷಕ್ಕೇನೆ ಅಸೆಟ್ ಇದ್ದಂಗೆ ಅವರು. ಅವರ ಮರ್ಯಾದೆ ಹೋಗುವಂತ ಕೆಲಸವನ್ನ ಒಂದಿಷ್ಟು ಜನ ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಅವರ ಅನುಮತಿ ಇಲ್ಲದೆ ಸಿಎಂನು ಭೇಟಿ ಮಾಡೋಕ್ಕಾಗಲ್ಲ, ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋಕ್ಕಾಗಲ್ಲ. ಅವರು ಸುತ್ತ ಒಂದು ಕೋಟೆನೇ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾವು ಹೇಳಿದ್ರೇನೆ ಮುಂದೆ ದಾರಿ. ಸಿಎಂ ಸಿದ್ದರಾಮಯ್ಯ ಎಲ್ಲಿ ಹೋಗ್ತಾರೋ, DCM DK Shivakumar ಎಲ್ಲಿ ಹೋಗ್ತಾರೆ, ಅವ್ರ ಹಿಂದೆ ಇವರೆಲ್ಲ ಇದ್ದೇ ಇರ್ತಾರೆ. ಕಾವೇರಿ ನಿವಾಸಕ್ಕೆ ಸಿಎಂನ ಭೇಟಿ ಮಾಡಬೇಕು ಅಂತ ಯಾರೆಲ್ಲ ಬರ್ತಾರೋ ಇವರ ಅನುಮತಿಯನ್ನ ಪಡೆದುಕೊಳ್ಳಲೇಬೇಕು ಅವರು. ಸೂಪರ್ ಸಿಎಂ ರೀತಿಯಲ್ಲಿ ಆಡ್ತಿದ್ದಾರೆ ಹಾಗಾದ್ರೆ ಈ ನಾಯಕರು. 40 ವರ್ಷ ಅನುಭವ ಇರುವಂತ ಸಿಎಂ ಸಿದ್ದರಾಮಯ್ಯನವರು ಇವ್ರ ಮಾತುಗಳನ್ನು ಕೇಳ್ತಾ ಇದ್ದಾರೆ. ಸಿದ್ದುಗೆ ದಾರಿ ತಪ್ಪಿಸಿದ್ದು ದೊಡ್ಡವರು ಯಾರ್ಯಾರು? ಭೈರತಿ ಸುರೇಶ್, ನಗರಾಭಿವೃದ್ಧಿ ಸಚಿವ, ಸೂಪರ್ ಸಿಎಂ ರೀತಿಯಾಗಿ ಆಡ್ತಾ ಇದ್ದಾರೆ. ಭೈರತಿ ಸುರೇಶ್ ಯಾವಾಗಲೂ ಸಿಎಂ ಜೊತೆಗೆ ಇರ್ತಾರೆ. ನಜೀರ್ ಅಹಮದ್ ಸಿಎಂ ರಾಜಕೀಯ ಕಾರ್ಯದರ್ಶಿ, ಸಿಎಂ ಹೋದಲ್ಲಿ ಬಂದಲ್ಲಿ ರೆಗ್ಯುಲರ್ ಗೆಸ್ಟ್ ಇವರು, ರೆಗ್ಯುಲರ್ ಆಗಿರ್ತಾರೆ. ಸಿಎಂ ಹೋಗದೆ ಇರೋ ಕಾರ್ಯಕ್ರಮಗಳಿಗೂ ಕೂಡ ಇವರು ಹೋಗಿ ಬರ್ತಾರೆ. ಇನ್ನು ಜಮೀರ್ ಅಹಮದ್ ಖಾನ್ ವಸತಿ ಸಚಿವರು, ಕಾಂಟ್ರವರ್ಸಿ ಹೇಳಿಕೆಗಳಿದಾವಲ್ಲ, ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳು. ಜಮೀರ್ ಅಹಮದ್ ಅಂತ ಅಂದ್ರೆ ಅದು ಕಾಂಟ್ರವರ್ಸಿ, ವಸತಿ ಸಚಿವರು. ಇನ್ನು ಗೋವಿಂದರಾಜ್ ಪರಿಷತ್ ಸದಸ್ಯ, ಕ್ರೀಡಾಂಗಣ ದುರ್ಘಟನೆಗೆ ಇವರೇ ಕಾರಣ, ಇವರನ್ನ ಈಗ ಕೋಕ್ ನೀಡಲಾಗಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ special correspondent Veeresh Dani, news desk ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ನಿಜ 40 ವರ್ಷ ಅನುಭವ ಇದೆ ರಾಜಕಾರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ, DK ಶಿವಕುಮಾರ್ಗೂ ಒಂದು ಅನುಭವ ಇದೆ. ಆದ್ರೆ ಇವರ ದಾರಿ ತಪ್ಪಿಸುವಂತ ಕೆಲಸವನ್ನ ಅವರ ಜೊತೆಗಿರುವಂತ ನಾಯಕರೇ ಮಾಡ್ತಾ ಇದ್ದಾರಾ ಅಂತ?
ಖಂಡಿತವಾಗಿಯೂ ರಾಮ್, ರಾಜ್ಯ ರಾಜಕಾರಣದಲ್ಲಿ ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು ಮತ್ತು DCM DK Shivakumar ಆಗಿರ್ಬೋದು, ಇವರಿಬ್ಬರಿಗೂ ಅವರದೇ ಆದಂತಹ ವರ್ಚಸ್ಸಿರುವಂಥದ್ದು, ಅವರದೇ ಆದಂಥ ಒಂದು ಚಾರ್ಮ್ ಇರುವಂಥದ್ದು. ಆದರೆ ಈ ಇಬ್ಬರು ನಾಯಕರುಗಳ ಮೂಲಕವೇ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅವರನ್ನೇ ಓವರ್ ಅಟ್ಯಾಕ್ ಮಾಡಿ ಅವರ ಸುತ್ತಲೇ ಒಂದು ಪಟಾಲಂ ಇವತ್ತು ಬೆಳೀತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ನಾವು ಮೊದಲಿಗೆ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯನವರ ಸುತ್ತಮುತ್ತಲಿರ್ತಕ್ಕಂಥವರು ಕೆಲವರಿದ್ದಾರೆ, ಇವರಿಂದನೇ ಒಂದಿಷ್ಟು ಕೆಟ್ಟ ಹೆಸರುಗಳು ಬರ್ತಾ ಇವೆ ಅನ್ನೋ ಒಂದು ಅಭಿಪ್ರಾಯಗಳು ಸಹ ಬಹಿರಂಗವಾಗಿ ವ್ಯಕ್ತವಾಗ್ತಾ ಇರುವಂಥದ್ದು. ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯನವರು ಎಲ್ಲೇ ಹೋದ್ರು ಆ ಕಾರ್ಯಕ್ರಮಕ್ಕೆ ಅವರ ಇರ್ಲಿ ಇರದೇ ಇರ್ಲಿ ಅಲ್ಲಿ ಕಡ್ಡಾಯವಾಗಿ ಹಾಜರಿರುವಂಥವರು ಮೊದಲಿಗೆ ಭೈರತಿ ಸುರೇಶ್ ಆಗಿರ್ಬೋದು, ಅವರು ನಗರಾಭಿವೃದ್ಧಿ ಸಚಿವರಾಗಿರುವಂಥವರು. ಅದರ ಜೊತೆಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಸಿಎಂ ಸಿದ್ದರಾಮಯ್ಯನವ್ರಿಗೆ ಬಹಳಷ್ಟು ಪರಮಾಪ್ತರು ಅಂತಂದು ಹೇಳ್ಕೊಂಡೇನೆ ಸಿಎಂ ಸಿದ್ದರಾಮಯ್ಯನವರ ಸುತ್ತಮುತ್ತಲು ಓಡಾಡ್ಕೋತಾನೆ ಕಾಂಟ್ರವರ್ಸಿಗಳನ್ನು ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಒಂದು ಕಡೆ ಸರ್ಕಾರಕ್ಕೆ ಡ್ಯಾಮೇಜ್ ತರುವಂತಹ ಪ್ರಯತ್ನಗಳು ಸಹ ಆಗಿರುವಂಥದ್ದು. ಅದರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಸಿಎಂ ರಾಜಕೀಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಜೀರ್ ಅಹಮದ್ ಅವರು, ಸಿಎಂ ಸಿದ್ದರಾಮಯ್ಯನವರು ಎಲ್ಲೇ ಹೋಗ್ಲಿ ಏನೇ ಮಾಡಲಿ ಅವರು ಇದ್ದೇ ಇರ್ತಾರೆ. ಅದರ ಜೊತೆಗೆ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣ ದುರಂತಕ್ಕೆ ಪ್ರಮುಖ ಕಾರಣರು ಎನ್ನಲಾಗ್ತಿರ್ತಕ್ಕಂಥ ಪರಿಷತ್ ಸದಸ್ಯ ಮತ್ತು ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ವಜಾಗೊಂಡಿರ್ತಕ್ಕಂಥ ಗೋವಿಂದರಾಜ್ ಅವರು, ಇವರೆಲ್ಲರೂ ಸಹ ಸಿಎಂ ಸಿದ್ದರಾಮಯ್ಯನವರ ಸುತ್ತಮುತ್ತಲೇ ಆ ಕೋಟೆಯನ್ನು ಕಟ್ಕೊಂಡಿರುವಂಥದ್ದು ಸ್ಪಷ್ಟವಾಗಿ ಒಂದು ಕಡೆ ಕಂಡು ಬರ್ತಾ ಇರುವಂಥದ್ದು. ಸಿಎಂ ಸಿದ್ದರಾಮಯ್ಯನವ್ರನ್ನ ಯಾರಾದರೂ ಭೇಟಿ ಆಗ್ಬೇಕಾದ್ರೆ ಮೊದಲಿಗೆ ಇವರ ಮೂಲಕವೇ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವುದು ಸಾಕಷ್ಟು ದುರಂತ ಅಂತ ಹೇಳ್ಬೋದು ರಾಮ್.
ಎಸ್, ಒಂದ್ ಕಡೆ ಈಗ ಯಾರೆಲ್ಲ ಇದಕ್ಕೆ ಕಾರಣಕರ್ತರಾಗಿದ್ರು ಅವರನ್ನ ಅಮಾನತು ಶಿಕ್ಷೆಗೆ, ಅಂದ್ರೆ ಈಗ ಪೊಲೀಸ್ ಇಲಾಖೆಯಲ್ಲಿನ ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ಕೋಕ್ ನೀಡಲಾಗಿದೆ ಅಥವಾ ಅಮಾನತು ಮಾಡಲಾಗಿದೆ. ಇದೇ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವ್ರಿಗೆ ಈ ವಿಚಾರ ಗೊತ್ತಿಲ್ವಾ? ಅಂದ್ರೆ ಇಷ್ಟು ವರ್ಷಗಳ ಕಾಲ ಸಿಎಂ ಅಂತ ಅಂದ್ರೆ ಅದು ಅದರಲ್ಲೂ ಸಿದ್ದರಾಮಯ್ಯನವರು ಅಂತ ಅಂದ್ರೆ ಬಹಳ ಸ್ಟ್ರಿಕ್ಟ್ ಅಂತ ಹೇಳಿ ಎಲ್ಲರೂ ಕರೀತಾರೆ, ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಕಾದ್ರೂ ಬಹಳ ಯೋಚನೆ ಮಾಡ್ತಾರೆ ಅಂತ. ಆದ್ರೆ ಈ ವಿಚಾರದಲ್ಲಿ ಸಿಎಂ ಎಡವು ಬಿಟ್ರಾ ಅಂತ ಕೆಲವರ ಮಾತುಗಳನ್ನ ಕೇಳಿ.
ರಾಮ್, ಸಿಎಂ ಅವರು ಎಡವಿದ್ರು ಅನ್ನೋದಕ್ಕಿಂತ ಸಿಎಂ ಅವರಿಗೆ ತಪ್ಪು ಮಾಹಿತಿಗಳನ್ನ ಕೊಟ್ಟರು ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯನವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಿಕ್ಕೆ ಹೋದಂತ ಸಂದರ್ಭದಲ್ಲಿ, ಅವರಿಗೆ ಮಾಹಿತಿ ಕೊಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಗೋವಿಂದರಾಜ್ ಅವರಿಗೆ ಸಿಎಂ ಸಿದ್ದರಾಮಯ್ಯನವರು ಸಹ ಕೆಲವು ಮನವಿಗಳನ್ನು ಕೆಲವು ಮಾತುಗಳನ್ನ ಹೇಳಿದ್ರು. ನೋಡಿ, ಅವರು ಮೊದಲಿಗೆ RCB ತಂಡ ಒಂದು ಖಾಸಗಿ ಸಂಸ್ಥೆ ಆಗಿರುವಂಥದ್ದು ಮತ್ತು ಆ ಸಂಸ್ಥೆಗೆ ಸಂಬಂಧಿಸಿದಂಥವರಲ್ಲಿ ಕೆಲವರು ಅಂದ್ರೆ RCB ತಂಡದಲ್ಲಿ ಕನ್ನಡಿಗರು ಇಲ್ಲ, ಹೀಗಾಗಿ ರಾಜ್ಯ ಸರ್ಕಾರ ಅದ್ದೂರಿಯಾಗಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಿದ್ರೆ ಅದು ಎಲ್ಲ ಒಂದು ಕಡೆ ಒಂದು ಆರೋಪಕ್ಕೆ ಮತ್ತು ಆಕ್ಷೇಪಕ್ಕೆ ಕಾರಣ ಆಗ್ಬೋದೇನೋ ನೋಡಿ ಮತ್ತು ಸಾಕಷ್ಟು ಬಂದೋಬಸ್ತ್ಗಳಾಗುತ್ತೆ, ಎಲ್ಲ ಸಿದ್ಧತೆಗಳನ್ನು ಸಹ ಮಾಡ್ಕೋಬೇಕಾಗತ್ತೆ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು ಸಹ ಸಿಎಂ ಸಿದ್ದರಾಮಯ್ಯನವ್ರಿಗೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳಾಗಿವೆ, ನೀವು ಬಂದ್ಬಿಡಿ ಸಾಕು ಅನ್ನೋ ಒಂದು ತಪ್ಪು ಮಾಹಿತಿಗಳನ್ನ ಕೊಟ್ಟರು ಅನ್ನೋದು ಇದೀಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರ ಸುತ್ತಮುತ್ತಲೇ ಓಡಾಡ್ಕೊಂಡಿರ್ತಕ್ಕಂಥವ್ರು ಮತ್ತು ಸಿಎಂ ಸಿದ್ದರಾಮಯ್ಯನವರ ಸುತ್ತಲೇ ಒಂದು ಪಟಾಲಂ ಕಟ್ಕೊಂಡಿರುವಂಥವ್ರು ಸಿಎಂ ಅವ್ರನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಕೇಳಿ ಬರ್ತಾ ಇರುವಂಥದ್ದು. Ram.
Okay, thank you Veeresh Dani ತಮ್ಮೆಲ್ಲ ಮಾಹಿತಿ.